ನಮಸ್ತೆ ಗೆಳೆಯರೇ, ಹೋದ ದೃಶ್ಯದಲ್ಲಿ ಅಂದರೆ ವಿಡಿಯೋ ಮಾಹಿತಿಯಲ್ಲಿ ಯಾವ ಋಷಿ ಮಿತ್ರರು ಅವರಿಗೆ ಯಾರು ಬೇಡದವರು ಮತ್ತು ಒಬ್ಬರು ರಚಿಸಿದ ಮಂತ್ರನ ಇನ್ನೊಬ್ಬರು ಆ ಋಷಿಗೆ ವಿರುದ್ಧವಾಗಿರುವಂತಹ ಋಷಿಗಳದ್ದು ಮಂತ್ರ ಹೇಳಬಾರ್ದು ಅವತ್ತಿನ ದಿವಸ ಅಂತಂತ ಹೇಳಿದ್ದೆ ನಾನು. ಹೇಳಿದರೆ ಬೇರೆ ಥರ ಏನಾರು ಹೆಚ್ಚು ಕಡಿಮೆ ಆಗುತ್ತೆ. ಅದಕ್ಕೆ ಪಠಿಸಿದರೆ ಒಂದು ಮಾಡಿದರೆ ಒಂದು ಋಷಿದು ಜಪ ಮಾಡಿದರೆ ಇನ್ನೊಂದು ಮಾಡ್ಬೇಕಂದ್ರೆ ಅವ್ರ ಮಿತ್ರರು ಏನಂತ ನೋಡ್ಕೊಂಡ್ಬಿಟ್ಟು ಜಪ ಮಾಡಿರಿ ಅಂತ ಹೇಳಿದ್ದೆ. ಆದರೆ ಇವತ್ತು ಈಗಿನ ವಿಡಿಯೋದಲ್ಲಿ ಇಲ್ಲಿ ನಾಗದೇವ್ರದ್ದು ಮಂತ್ರ ಜಪ ಮಾಡಿದ್ರೆ ಅಂದರೆ ನವನಾಗ ಸ್ತೋತ್ರನ ಜಪ ಮಾಡಿದ್ರೆ ಗರುಡ ದೇವರ ಮಂತ್ರ ಹೇಳೋ ಹಾಗಿಲ್ಲ. ಯಾಕಂದ್ರೆ ನಾಗಗೂ ಗರುಡಗೂ ಆಗಿ ಬರೋದಿಲ್ಲ. ಹಾಗಾಗಿ ದಯಮಾಡಿ ಇಂಥ ಇದು ಏನದು ಯಾವುದೇ ಒಂದು ವಿಷಯ ಮಾಡ್ತಾಯಿದ್ರೆ ಅಂದರೆ ಸ್ವಲ್ಪ ಯೋಚನೆ ಮಾಡಿ ಮಾಡಿ. ಅದಕ್ಕೆ ಗರುಡನ್ ಮಾಡ್ರೆ ನಾಗಂಗೆ ಮಾಡಂಗಿಲ್ಲ, ನಾಗದೇವ್ರದ್ದು ಮಾಡಿದ್ರೆ ಗರುಡನ್ ಮಾಡಂಗಿಲ್ಲ. ಇಷ್ಟೇ ಗುರು, ಇಷ್ಟೇ ಸ್ನೇಹಿತರೆ, ಒಳ್ಳೆಯದಾಗಲಿ. ಹರೇ ಕೃಷ್ಣ, ಓಂ ನಮಃ ಶಿವಾಯ.